ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ the royal I G YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಸೀರಿಯಲ್ ಆಡಿಷನ್ ಬಗ್ಗೆ ಇನ್ಫಾರ್ಮೇಶನ್ ತೊಗೊಂಡು ಬಂದಿದ್ದೀನಿ. ಸೊ ಯಾರಿಗೆಲ್ಲ ಆರ್ಟಿಸ್ಟ್ ಆಗಬೇಕು, ಆ್ಯಕ್ಟರ್ ಆಗಬೇಕು ಅಂತ ಹೇಳಿ ಆಸೆ ಇದೆ, ಅವರು ಕೂಡ ಅಪ್ಲೈ ಮಾಡ್ಬೋದು. ಸೊ ಸೆಲೆಕ್ಟ್ ಆದವ್ರಿಗೆ ಕಾಲ್ ಅಥವಾ ಮೆಸೇಜ್ ಬರುತ್ತೆ. ಸೊ ಇದು ಫಸ್ಟ್ ಏನಂತ ಹೇಳಿದ್ರೆ, ನಾನು ಒಂದು ಇನ್ಫಾರ್ಮೇಶನ್ ಸೂಚನೆ ಕೊಡ್ತೀನಿ. ಸೊ ಇದನ್ನ ಫಾಲೋ ಮಾಡಿ, ದಯವಿಟ್ಟು ಫಾಲೋ ಮಾಡಿ. ಯಾರೆಲ್ಲ ಅಪ್ಲೈ ಮಾಡ್ತೀರಾ ಆಡಿಷನ್, ಇದು ಆನ್ಲೈನ್ ಆಡಿಷನ್ ಆಗಿರುತ್ತೆ. ಸೊ ಯಾರೆಲ್ಲ ಅಪ್ಲೈ ಮಾಡ್ತೀರಾ, ಪದೇ ಪದೇ ಮೆಸೇಜ್ ಮಾಡೋಕೆ ಹೋಗ್ಬೇಡಿ ಅಥವಾ ಕಾಲ್ ಮಾಡೋಕೆ ಹೋಗಬೇಡಿ, ಸೆಲೆಕ್ಟ್ ಆಯ್ತಾ ಅದು ಇದು ಅಂತ ಹೇಳಿ. ಸೊ ಸೆಲೆಕ್ಟ್ ಆದವರು ಖಂಡಿತ ಅವರಿಗೆ ಕಾಲ್ ಅಥವಾ ಮೆಸೇಜ್ ಬರುತ್ತೆ. ಸೊ ಇದ್ರ ಇನ್ಫಾರ್ಮೇಷನ್ ಕೊಡ್ತೀನಿ, ನೀವು ನೋಟ್ ಮಾಡ್ಕೊಳ್ಳಿ. ಹಾಗೆ ನೀವು ಕೂಡ ಆಡಿಷನ್ ಕೊಡ್ಬೋದು. ಆನ್ಲೈನ್ ಆಡಿಷನ್ ಆಗಿರುತ್ತೆ ಇದೊಂದು. ಸೊ ಇದು ಬಂದ್ಬಿಟ್ಟು ತೆಲುಗು ಸೀರಿಯಲ್. ಹಾಗೆ ಇದು ಆಡಿಷನ್ ಮಾಡ್ತಿರೋದು ಎ ಟು ಕ್ಯಾಸ್ಟಿಂಗ್ ಹೌಸ್ ಅಂತ ಹೇಳಿ, ಇದು ಬೆಂಗಳೂರಲ್ಲಿದೆ. ಮೇ ಏನು ಸ್ಟುಡಿಯೋ ಬಂದ್ಬಿಟ್ಟು ಬೆಂಗಳೂರಲ್ಲಿದೆ. ಆಡಿಷನ್ ಬಂದ್ಬಿಟ್ಟು ಬೆಂಗಳೂರಲ್ಲಿ ನಡೆಯುತ್ತೆ ಆನ್ಲೈನ್ ಮೂಲಕ. ಸೊ ಇದು ತೆ- ಏನು ಸೀರಿಯಲ್ ಲ್ಯಾಂಗ್ವೇಜ್ ಇರೋದು ತೆಲುಗು ಸೀರಿಯಲ್. ಸೊ ಇ ಟಿ ವಿಯಲ್ಲಿ ಪ್ರಸಾರ ಆಗುತ್ತೆ, ತೆಲುಗು ಇ ಟಿ ವಿ. ಹೀರೋಯಿನ್ ಬಂದ್ಬಿಟ್ಟು twenty Age ಆಗಿರಬೇಕು ಹೀರೋಯಿನ್ ಬಂದ್ಬಿಟ್ಟು.
Twenty to twenty eight.
ಸೊ ನಿಮ್ಮ ಒಂದು ಆಕ್ಟಿಂಗ್ ವಿಡಿಯೋ ಆಗಿರ್ಬೋದು ಮತ್ತೆ ನಿಮ್ಮ ಇನ್ಫಾರ್ಮೇಶನ್ ಅನ್ನ ಸೆಂಡ್ ಮಾಡಿ ಬಿಟ್ಬಿಡಿ ಅಷ್ಟೇ. ಸೆಲೆಕ್ಟ್ ಆದ ಸೆಲೆಕ್ಟ್ ಆದ್ರೆ ಅವ್ರು ಖಂಡಿತ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಹೀರೋ ಬಂದ್ಬಿಟ್ಟು twenty two twenty three to twenty eight years ಆಗಿರಬೇಕು, ಅದ್ರ ಒಳಗಡೆ ಇರಬೇಕು ಏಜ್. ಸೊ ಹೀರೋಯಿನ್ ಮತ್ತೊಂದ್ಸರಿ ಹೇಳ್ತಾ ಇದ್ದೀನಿ, heroine twenty to twenty eight, hero ಬಂದ್ಬಿಟ್ಟು twenty three to twenty eight age ಒಳಗಡೆ ಇರಬೇಕು. ಸೊ ಯಾರೆಲ್ಲ ಟ್ವೆಂಟಿ ತ್ರೀ ಟ್ವೆಂಟಿ ಏಯ್ಟ್ ಒಳಗಡೆ ಇದ್ದೀರಾ, ಹೀರೋಸ್ ಅಂದರೆ ಹುಡುಗರು ಯಾರ್ಯಾರು ಇದ್ದೀರಾ, ಸೊ ಅವರು ಕೂಡ ಆಡಿಷನ್ ಕೊಡ್ಬೋದು. ಹೀರೋ ಮತ್ತು ಹೀರೋಯಿನ್ ಹುಡುಗರಿಗೆ ಹುಡುಗಿಯರಿಗೆ ಇಬ್ರಿಗೂ ಇದೆ. ಸೊ ಎಲ್ ಎಲ್ಲರಿಗೂ ಯಾರ್ಯಾರಿಗೆ ಇಷ್ಟ ಇದೆ ಆ್ಯಕ್ಟರ್ ಆಗಬೇಕು, ಆರ್ಟಿಸ್ಟ್ ಆಗಬೇಕು ಅಂತ ಹೇಳಿ, ಸೊ ಅವರು ಕೂಡ ನೀವು ಆಡಿಷನ್ ಕೊಡ್ಬೋದು. ಸೊ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಇದು ಶೂಟಿಂಗ್ ಸ್ಟಾರ್ಟ್ ಆಗೋದು ಏಪ್ರಿಲ್ ಫಸ್ಟಿಂದ. ಸೊ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ತೆಲುಗು ಇ ಟಿ ಇ ಟಿ ವಿಯಲ್ಲಿ ಇದು ಪ್ರಸಾರ ಆಗುತ್ತೆ. ಹಾಗೆ ಆನ್ಲೈನ್ ಆನ್ಲೈನ್ ಆಡಿಷನ್ ಆಗುತ್ತೆ. ಹಾಗೆ ಇದು ಬಂದ್ಬಿಟ್ಟು ತೆಲುಗು ಸೀರಿಯಲ್ ಆಗಿರುತ್ತೆ. ನೀವು ತೆಲುಗು ಬರಲ್ಲ ಅಂತ ಹೇಳಿದವರು ಕನ್ನಡದಲ್ಲಿ ಕೊಡ್ಬೋದು, ಏನು ತೊಂದರೆ ಇಲ್ಲ. ಸೊ ಅವರಿಗೆ ನಿಮ್ಮ ಲುಕ್ ಮತ್ತು ನಿಮ್ಮ ಆ್ಯಕ್ಟಿಂಗ್ ಸ್ಕಿಲ್ಸ್ ಇಷ್ಟ ಆದರೆ ಅವ್ರು ಖಂಡಿತ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ತೆಲುಗು ಬರಲೇಬೇಕು ಅಂತ ಹೇಳಿ ಇದರಲ್ಲಿ ಯಾವುದೇ ರೀತಿ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ನೀವು ತೆಲುಗು ಮ ಬರಲ್ಲ ಅಂತ ಹೇಳಿದರೆ ಕನ್ನಡದಲ್ಲೇ ಆಡಿಷನ್ ಕೊಡ್ಬೋದು, ಆಯಿತಾ? ಸೊ ನಂಬರನ್ನು ನೋಟ್ ಮಾಡ್ಕೊಳ್ಳಿ. ಇದು ವಾಟ್ಸಪ್ ಮಾತ್ರ ಆ, ಇರುತ್ತೆ, ಕಾಲೆಲ್ಲ ಏನೂ ಇರಲ್ಲ. ಸೊ ನಂಬರನ್ನು ನೋಟ್ ಮಾಡ್ಕೊಳ್ಳಿ. ಇದಕ್ಕೆ ನಿಮ್ಮ ಒಂದು ಆ್ಯಕ್ಟಿಂಗ್ ವಿಡಿಯೋ ಒಂದು ನಿಮಿಷದ ಒಳಗಡೆ ಇರಬೇಕು acting video. So acting video ಹಾಗೆ ನಿಮ್ಮ ಇನ್ಫಾರ್ಮೇಷನನ್ನು ಸೆಂಡ್ ಮಾಡಿ, ಓಕೆನಾ?
ಸೊ ನಂಬರನ್ನು ನೋಟ್ ಮಾಡ್ಕೊಳ್ಳಿ, double nine one six seven nine seven nine nine two. So ಈ ನಂಬರ್ಗೆ ನಿಮ್ಮ ಒಂದು ಇನ್ಫಾರ್ಮೇಷನ್ ಏನಿರುತ್ತೆ, ಆ್ಯಕ್ಟಿಂಗ್ ವಿಡಿಯೋ ಮತ್ತು ಆ್ಯಕ್ಟಿಂಗ್ ಏನು ನೀವೇನಾದರೂ ಆ್ಯಕ್ಟಿಂಗಲ್ಲಿ ನಿಮಗೆ ಟ್ಯಾಲೆಂಟ್ ಇದೆಯಾ ಅಥವಾ ಮುಂಚೆ ಎಲ್ಲಾದರೂ ಮಾಡಿದ್ದೀರಾ ಸೀರಿಯಲ್ಸಲ್ಲಿ ಅಥವಾ ಡ್ರಾಮಾದಲ್ಲಾಗಿರ್ಬೋದು ಅಥವಾ ನೀವು ಡ್ಯಾನ್ಸರ್ ಕೂಡ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ನಿಮಗೆ ಆರ್ಟಿಸ್ಟ್ ಆಗೋಕ್ಕೆ ಇನ್ನು ಏನು ಇಷ್ಟ ಇದೆಯಾ ಅಥವಾ ಇಂಟ್ರೆಸ್ಟ್ ಇದೆಯಾ ಅಂತ ಹೇಳಿದವರು ಇದಕ್ಕೆ ನೀವು ಒಂದು ಆಡಿಷನನ್ನು ಕೊಡಿ. ಪದೇ ಪದೇ ಇವರಿಗೆ ಮೆಸೇಜ್ ಮಾಡಿ ನಮ್ಮದು ಆಡಿಷನ್ ಏನಾಯಿತು, ಸೆಲೆಕ್ಟ್ ಆಯಿತಾ, ಹಾಗೆ ಹೀಗೆ ಅಂತ ಹೇಳಿ ಏನು ಕೇಳೋಕೆ ಹೋಗ್ಬೇಡಿ. ಸೊ ನಿಮ್ಮ ಒಂದು ಇನ್ಫಾರ್ಮೇಷನ್ ಏನಿರುತ್ತೆ ಅದನ್ನು ಸೆಂಡ್ ಮಾಡಿ ಸುಮ್ಮನೆ ಬಿಟ್ಬಿಡಿ. ಅವ್ರು ಸೆಲೆಕ್ಟ್ ಆದರೆ ಅವ್ರು ಖಂಡಿತ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ನೀವೇ ಬೇಕಂತ ಹೇಳಿದ್ರೆ ಖಂಡಿತ ಕಾಂಟ್ಯಾಕ್ಟ್ ಮಾಡ್ತಾರೆ, ಓಕೆನಾ? ಸೊ ಇದಾಗಿತ್ತು ಒಂದು ತೆಲುಗು ಸೀರಿಯಲ್ನ ಇನ್ಫಾರ್ಮೇಷನ್. ಸೊ ಆರ್ಟಿಸ್ಟ್ ಹುಡುಕ್ತಾ ಇದ್ದಾರೆ, ನೀವು ಕೂಡ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಇದಕ್ಕೆ ಮೆಸೇಜ್ ಮಾಡಿ. ನಿಮ್ಮ ಒಂದು ಆ್ಯಕ್ಟಿಂಗ್ ವಿಡಿಯೋ ಹಾಗೆ ಒಂದು ನಿಮ್ಮ ಇನ್ಫಾರ್ಮೇಷನ್, ಎಲ್ಲಿ ಓದಿದ್ದೀರಾ, ಏನು ಮಾಡ್ತಿದ್ದೀರಾ, ಹಾಗೆ ನಿಮ್ಮ ಲೊಕೇಶನ್ ಏನು, ಹಾಗೆ ನಿಮಗೆ ಮುಂಚೆ ಯಾವುದಾದ್ರೂ ಎಕ್ಸ್ಪೀರಿಯನ್ಸ್ ಇದೆ ಆರ್ಟಿಸ್ಟ್ ಬಗ್ಗೆ, ಅಂದರೆ ಡ್ರಾಮಾದಲ್ಲಾಗಿರ್ಬೋದು, ಡ್ಯಾನ್ಸಲ್ಲಾಗಿರ್ಬೋದು ಅಥವಾ ಸೀರಿಯಲ್ಸಲ್ಲಾಗಿರ್ಬೋದು ಅಥವಾ ಸ್ಕೂಲ್ ಡೇಸಲ್ಲಿ ಯಾವುದಾದ್ರೂ ಡ್ರಾಮಾ ಮಾಡಿದ್ದೀರಾ ಕಾಲೇಜ್ ಡೇಸಲ್ಲಿ ಅಂತ ಹೇಳಿದರೆ ಖಂಡಿತ ಅದನ್ನೆಲ್ಲ ಒಂದು ನೋಟ್ ಟೈಪ್ ಮಾಡಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಅದು ನನ್ನ ಚಾನಲಲ್ಲಿದೆ, ನೀವು ಖಂಡಿತ ನೋಡ್ಬೋದು. ಸೊ ಅದೇ ರೀತಿ ಒಂದು ಫಾರ್ಮೇಟಲ್ಲಿ ಇನ್ಫಾರ್ಮೇಷನ್ ಎಲ್ಲ ಫಿಲ್ಅಪ್ ಮಾಡಿ ಅವರಿಗೆ ಮೆಸೇಜ್ ಕಳಿಸಿ ಸುಮ್ಮನೆ ಬಿಟ್ಬಿಡಿ. ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವ್ರಿಗೆ ನಿಮ್ಮ ಒಂದು ಲುಕ್ ಇಷ್ಟ ಆದರೆ ಅಥವಾ ನಿಮ್ಮ ಆ್ಯಕ್ಟಿಂಗ್ ಸ್ಕಿಲ್ಸ್ ಇಷ್ಟ ಆದರೆ ಖಂಡಿತ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಇದಾಗಿತ್ತು ಆ್ಯಕ್ಟಿಂಗ್ ಒಂದು ಹೊಸ ಸೀರಿಯಲ್, ತೆಲುಗು ಸೀರಿಯಲ್ನ ಇನ್ಫಾರ್ಮೇಷನ್, ಆಡಿಷನ್ ಇನ್ಫಾರ್ಮೇಷನ್. ಸೊ ಈ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮರಿಬೇಡಿ. ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳು ಮಾಡ್ತೀನಿ. ಆರ್ಟಿಸ್ಟ್ ಏನು ಆಡಿಷನ್ ಆಗಿರ್ಬೋದು ಅಥವಾ ಏನೇ ಇನ್ಫಾರ್ಮೇಷನ್ ಇರಲಿ ಖಂಡಿತ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕಂತ ಹೇಳಿದರೆ ನೀವು ಮಾಡೋ ಲೈಕ್ ಕಮೆಂಟ್ ನನಗೆ ಪ್ರೋತ್ಸಾಹ ಕೊಡುತ್ತೆ ಮುಂದಿನ ವೀಡಿಯೋಸ್ಗಳು ಮಾಡೋಕ್ಕೆ. So thank you, thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಎಲ್ರಿಗೂ ಶರಣು ಶರಣಾರ್ಥಿಗಳು.